ಯಾರ ಬಗ್ಗೆ ನೋಡಿ ಅಣ್ಣ, ಅದ್ರ ಬಗ್ಗೆ ಹೆಚ್ಚಾಗಿ ಮಹತ್ವ ಕೊಡ್ತಕ್ಕಂಥದ್ದಲ್ಲ. ಆದ್ರೆ ಒಂದು ಕಾನೂನು ಎಲ್ರಿಗೂ ಒಂದೇ, ನೆಲದ ಕಾನೂನು ಎಲ್ರಿಗೂ ಒಂದೇ. ಹಾಗಾಗಿ ಈ ಸಂವಿಧಾನದಲ್ಲಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಾನೂನನ್ನು ರಚನೆ ಮಾಡಿರ್ತಾರೆ, ಎಲ್ಲರಿಗೂ ಕೂಡ ಕಾನೂನು ಒಂದೇ ಇದೆ. ಹಾಗಾಗಿ ಒಳಗಡೆ ಇವತ್ತೇನು ಜೈಲಿನಲ್ಲಿ ಒಂದಷ್ಟು ತಾರತಮ್ಯಗಳು ನಡೆದಿದೆ ಅಂತಕ್ಕಂಥದ್ ಬಗ್ಗೆ ನಮ್ಗೆ ಬೆಳಕಿಗೆ ಬಂದಿದೆ ವಿಷಯಗಳು.
ಬಂದ್ವಾ, ದನ ಮೇದಂಗ್ ಮೇದ್ವಾ, ಪೈಲ್ವಾನ್ ರೇಂಜಿಗೆ ಮೈ ಮಾಡ್ಕೊಂಡ್ವಾ, ಒಯ್ತಾ ಇರ್ಬೇಕಿಲ್ಲಿಂದ. ಈಗ ನಾನಿಲ್ವಾ? ಹಾ, ಅಯ್ಯೋ, ನೀವ್ ಅದೆಲ್ಲ ಯಾವಾಗ ಬುದ್ಧಿ ಕಲಿತೀರೋ.
ಇವೆಲ್ಲವಕ್ಕೂ ಕೂಡ ಸರ್ಕಾರ ಇರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಈ ರೀತಿ ಮುಂದಿನ ದಿನಗಳಲ್ಲಿ ಆಗ್ಬಾರ್ದು ಅಂತಕ್ಕಂಥ ಒಂದು ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ಬೋದು.
ನಿನಗೊಂದು ದೊಡ್ಡ ನಮಸ್ಕಾರ, ಹೋಗಪ್ಪ.
ಹೌದಾ?
ಇಡೀ ಕರ್ನಾಟಕವೇ ಖುಷಿ ಪಡುವಂತ ವಿಷಯ.
Oh my God!
ಈ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ಎದ್ದೇಳ್ರಪ್ಪ, ಎದ್ದೇಳ್ರಪ್ಪ.